ಉತ್ತರ ಪ್ರದೇಶದ ಹಾತ್ರಾಸ್ನಲ್ಲಿ ನಡೆದ ಕಾಲ್ತುಳಿತದ ಭಯಾನಕ ದೃಶ್ಯವನ್ನ ನೀವು ನೋಡಿರಬಹುದು. ಈ ಕಾಲ್ತುಳಿತಕ್ಕೆ ಕಾರಣವಾಗಿರುವುದು ಬೋಲೆ ಬಾಬಾ ಎಂದೇ ಗುರುತಿಸಿಕೊಂಡಿರುವ ದೇವಮಾನವರ ಸತ್ಸಂಗ ಕಾರ್ಯಕ್ರಮ. ಇವರ ನಿಜವಾದ ಹೆಸರು ಸೂರಜ್ ಪಾಲ್ ಸಿಂಗ್. ಇವರಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಅವರ ಬದುಕು ಜೀವನ ರೀತಿಯನ್ನು ನೋಡಿದ್ರೆ ನಿಮಗೂ ಅಚ್ಚರಿಯಾಗಬಹುದು. ಬಿಳಿ ಕೋಟು ಮತ್ತು ಕೂಲಿಂಗ್ ಗ್ಲಾಸ್ ಧರಿಸಿ ಬರುವ ಇವರ ಬಗ್ಗೆ ನೂರುಗಟ್ಟಲೆ ಕಥೆಗಳಿವೆ. ಜನರ ಸಮಸ್ಯೆಗಳಿಗೆ ಇವರು ಪರಿಹಾರವನ್ನು ಕೊಡುತ್ತಾರೆ ಎಂಬ ನಂಬಿಕೆ ಭಕ್ತರಲ್ಲಿ ಗಟ್ಟಿಯಾಗಿದೆ. ರೈತ ಕುಟುಂಬದಲ್ಲಿ ಜನಿಸಿದ ಇವರು ಮೊದಲು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು. ಬಳಿಕ ಸ್ವಯಂ ನಿವೃತ್ತಿ ಪಡ್ಕೊಂಡ್ರು. ಬಳಿಕ ನಾರಾಯಣ ಸಾಗರ್ ಹರಿ ಎಂಬ ಹೊಸ ಹೆಸರನ್ನ ತನಗೆ ತಾನೇ ಕೊಟ್ಟುಕೊಂಡ್ರು ಮತ್ತು ತಾನೇ ದೇವ ಎಂಬ ರೀತಿಯಲ್ಲಿ ಘೋಷಿಸಿಕೊಂಡ್ರು. ಈ ದೇವಮಾನವರನ್ನ ಕಾಣುವುದಕ್ಕೆ ಅಥವಾ ಕಣ್ತುಂಬಿಸಿಕೊಳ್ಳುವುದಕ್ಕೆ ಲಕ್ಷಗಟ್ಟಲೆ ಜನರು ಸೇರ್ತಾರೆ. ಮುಖ್ಯವಾಗಿ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಈ ಬೋಲೆ ಬಾಬರಿಗೆ ಭಯಂಕರ ಭಕ್ತರಿದ್ದಾರೆ. ಕೆಲವು ಸತ್ಸಂಗ ಕಾರ್ಯಕ್ರಮಕ್ಕೆ ಇವರ ಪತ್ನಿ ಪ್ರೇಮ್ ಭಾಟಿಯ ಕೂಡ ಜತೆಗೂಡ್ತಾರೆ. ನೂರು ಎಕರೆಗಿಂತಲೂ ವಿಸ್ತಾರವಾದ ಪ್ರದೇಶದಲ್ಲಿ ಅರಮನೆಯಂತಹ ಆಶ್ರಮದಲ್ಲಿ ಇವರು ವಾಸಿಸ್ತಾ ಇದ್ದಾರೆ. ಹಲವಾರು ವಾಹನಗಳ ಜೊತೆಗೆ ಇವರು ಉತ್ತರ ಪ್ರದೇಶದ ಹಾತ್ರಾಸ್ನಲ್ಲಿ ನಡೆದ ಸತ್ಸಂಗಕ್ಕೆ ಆಗಮಿಸಿದರು. ಪ್ರಮುಖ ರಾಜಕಾರಣಿಗಳು ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳು ಕೂಡ ಬಾಬಾರನ್ನ ಕಣ್ತುಂಬಿಸಿಕೊಳ್ಳುವುದಕ್ಕಾಗಿ ಅವರ ಸತ್ಸಂಗಕ್ಕೆ ಬಂದು ಹೋಗ್ತಾರೆ. ತನ್ನ ರಕ್ಷಣೆಗಾಗಿ ನಾರಾಯಣ ಸೇನಾ ಎಂಬ ಖಾಸಗಿ ಸೇನೆಯನ್ನು ಕೂಡ ಈ ಬಾಬಾ ಇಟ್ಟುಕೊಂಡಿದ್ದಾರೆ. ಹಾತ್ರಾಸಿನ ಸತ್ಸಂಗಕ್ಕೆ ಎಂಬತ್ತು ಸಾವಿರ ಮಂದಿಗೆ ಅವರು ಪರವಾನಗಿ ಪಡೆದಿದ್ರು. ಆದರೆ ಎರಡೂವರೆ ಲಕ್ಷದಷ್ಟು ಜನರು ಹಾತ್ರಾಸ್ನಲ್ಲಿ ಸೇರಿದ್ರು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಕೊರೋನಾದ ಭೀತಿಯ ಸಂದರ್ಭದಲ್ಲಿ ಐವತ್ತು ಸಾವಿರಕ್ಕಿಂತಲೂ ಅಧಿಕ ಮಂದಿಯನ್ನು ಸೇರಿಸಿ ಇವರು ಸತ್ಸಂಗ ನಡೆಸಿದ್ರು. ಸಾಮಾನ್ಯವಾಗಿ ಆ ಸಮಯದಲ್ಲಿ ಐವತ್ತಕ್ಕಿಂತ ಅಧಿಕ ಮಂದಿ ಸೇರುವುದಕ್ಕೆ ಸರ್ಕಾರದಿಂದ ನಿಷೇಧ ಇತ್ತು. ಇದೀಗ ಈ ಬೋಲೆ ಬಾಬಾ ನಾಪತ್ತೆಯಾಗಿದ್ದಾರೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.